ನಮಸ್ಕಾರ ಸ್ನೇಹಿತರೆ, Suddi Keli Karnataka ಚಾನೆಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ ಪ್ರತಿಯೊಂದು ಫಲಾನುಭವಿಗಳಿಗೆ ದೀಪಾವಳಿ ಹಬ್ಬದ ಪ್ರಯುಕ್ತ ಸರ್ಕಾರದಿಂದ ಒಟ್ಟು 4000 ಹಣ ಜಮಾ ಮಾಡಿದ್ದು, ಸಾಕಷ್ಟು ಫಲಾನುಭವಿಗಳಿಗೆ ಈ 4000 ಹಣ ಜಮಾ ಆಗಿದೆ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ. ಹೌದು, ಹೇಗೆ ಈ 4000 ಹಣ ಜಮಾ ಆಗುತ್ತೆ ಮತ್ತು ನಿಮ್ಮ ಬ್ಯಾಂಕ್ ಖಾತೆಗೆ ಹೇಗೆ ನೀವು ಪಡೆದುಕೊಳ್ತೀರಾ ಅಂತಾನೂ ಕೂಡ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾಳೆ ಶುಕ್ರವಾರ ಅಕ್ಟೋಬರ್ 24ರಂದು ಕರ್ನಾಟಕದ 25 ಜಿಲ್ಲೆಗಳಿಗೆ ಈ 4000 ಹಣನ ಜಮಾ ಮಾಡ್ತಾ ಇದ್ದು. ಹೌದು ಸ್ನೇಹಿತರೆ, ಬನ್ನಿ ವೀಕ್ಷಕರೇ, ಹಾಗಾದರೆ ಯಾವ ಜಿಲ್ಲೆಯ ಯಾವ ಫಲಾನುಭವಿಗಳಿಗೆ ಒಟ್ಟು 4000 ಹಣ ಜಮಾ ಆಗ್ತಾ ಇದೆ ಮತ್ತು ಯಾವ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಸರ್ಕಾರ ಕ್ಯಾನ್ಸಲ್ ಮಾಡಿದ್ದು, ಹಣಕಾಸು ಇಲಾಖೆ ಜಾರಿಗೆ ತಂದಿರುವ 5 ನಿಯಮಗಳನ್ನು ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ಇನ್ನೂ ಕೂಡ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈಗಲೇ ನನ್ನ ಚಾನೆಲ್ಗೆ ದಯವಿಟ್ಟು ಪ್ರತಿಯೊಬ್ಬರೂ ಸಬ್ಸ್ಕ್ರೈಬನ್ನು ಮಾಡಿ, ಹಾಗೆ ವಿಡಿಯೋಗೂ ಕೂಡ ಒಂದು ಲೈಕ್ ಮಾಡಿ, ಜೊತೆಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೌದು ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಪ್ರತಿಯೊಂದು ಫಲಾನುಭವಿಗಳಿಗೆ ಈಗಾಗಲೇ ದೀಪಾವಳಿ ಹಬ್ಬದ ಪ್ರಯುಕ್ತ ಗೃಹಲಕ್ಷ್ಮಿ ಯೋಜನೆಯ 4000 ಹಣವನ್ನು ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಸರ್ಕಾರ ಜಮಾ ಮಾಡಿದೆ. ನೀವು ಕೇಳಬಹುದು ವೀಕ್ಷಕರೇ, ಹೇಗೆ ಫಲಾನುಭವಿಗಳಿಗೆ ಸರ್ಕಾರ 4000 ಹಣ ಜಮಾ ಮಾಡುತ್ತೆ ಅಂತ. ಹೌದು ವೀಕ್ಷಕರೇ, ಸರ್ಕಾರದಿಂದ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ 4000 ಹಣ ಜಮಾ ಆಗಿರುವಂಥ ಒಂದು ಬ್ಯಾಂಕ್ ಸ್ಕ್ರೀನ್ಶಾಟ್ ಬಂದಿರುವ ಮೆಸೇಜ್ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೆ. ಹೌದು ಸ್ನೇಹಿತರೆ, ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಖಂಡಿತವಾಗಿಯೂ 4000 ಹಣ ಬಂದಿದೆ. ನಿಮ್ಮ ಬ್ಯಾಂಕ್ ಖಾತೆಗಿನ್ನ ಕೂಡ ಬಂದಿಲ್ಲ ಅಂದರೆ ಕೆಲವು ದಿನಗಳಲ್ಲಿ ಖಂಡಿತವಾಗಿಯೂ 4000 ಹಣ ಬಂದೇ ಬರುತ್ತೆ. ಏಕೆಂದರೆ ಅಕ್ಟೋಬರ್ 23ರಂದು ಗುರುವಾರ 4000 ಹಣ ಪ್ರತಿಯೊಂದು ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಜಮಾ ಆಗಿದೆ. ಆದರೆ ನಿಮ್ಮ ಬ್ಯಾಂಕ್ ಖಾತೆಗೆ ನೀವು ಕೂಡ 4000 ಹಣ ಪಡಿಬೇಕಂದ್ರೆ ಕಡ್ಡಾಯವಾಗಿ ಪ್ರತಿಯೊಂದು ಫಲಾನುಭವಿಗಳು ಹಣಕಾಸು ಇಲಾಖೆ ಜಾರಿಗೆ ತಂದಿರುವ ಈ ಒಂದು 5 ನಿಯಮಗಳನ್ನು ಪಾಲಿಸಬೇಕು. ಏಕೆಂದರೆ ಈ ನಿಯಮಗಳ ಆಧಾರದ ಮೇಲೆ ನಿಮ್ಮ ಒಂದು ರೇಷನ್ ಕಾರ್ಡ್ ಸರ್ಕಾರ ಕಡ್ಡಾಯವಾಗಿ ಚೆಕ್ ಮಾಡುತ್ತೆ ಮತ್ತು ನಿಮ್ಮ ಆಧಾರ್ ಕಾರ್ಡ್ ಕೂಡ ಚೆಕ್ ಮಾಡ್ತಾರೆ. ಹೀಗೆ ಚೆಕ್ ಮಾಡುವುದರಿಂದ ಈ ಸಂದರ್ಭದಲ್ಲಿ ನಿಮ್ಮ ದಾಖಲೆಗಳನ್ನು ಆ ನಿಯಮಗಳ ಪಾಲಿಸಿದರೆ ಅಂದರೆ ನಿಮ್ಮ ಯೋಜನೆಗಳಿಗೆ ಹಣ ಕೂಡ ಕ್ಯಾನ್ಸಲ್ ಆಗುತ್ತೆ ಸ್ನೇಹಿತರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಸರ್ಕಾರ ಜಾರಿಗೆ ತಂದಿರುವ ಆ 5 ಹೊಸ ನಿಯಮಗಳು ಏನು ಅಂತ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಮೊದಲನೆಯ ಒಂದು ನಿಯಮ ಬಂದು ಸಾಕಷ್ಟು ಫಲಾನುಭವಿಗಳು ಹೊಂದಿರುವಂತಹ ಒಂದು ರೇಷನ್ ಕಾರ್ಡ್ ಏನಿದೆ, ಆ ಒಂದು ರೇಷನ್ ಕಾರ್ಡ್ ಮನೆಯ ಸದಸ್ಯರ ಪ್ರತಿಯೊಬ್ಬರ ಒಂದು ಆಧಾರ್ ಕಾರ್ಡ್ ನಿಮ್ಮ ರೇಷನ್ ಕಾರ್ಡ್ಗೆ ಕಡ್ಡಾಯವಾಗಿ ಲಿಂಕ್ ಮಾಡಿಸಬೇಕು. ಅಂದರೆ ಈ ಒಂದು ಲಿಂಕ್ ಮಾಡಿಸುವಂತಹ ಒಂದು ಪ್ರೊಸೆಸ್ ಸರ್ಕಾರ ಏನಿದೆ KYC ಅಂತಾನೂ ಕೂಡ ಕರೀತಾರೆ. ರೇಷನ್ ಕಾರ್ಡ್ಗೆ ಇನ್ನೂ ಸಹ KYC ಆಗಿಲ್ಲ ಅಂದರೆ ನಿಮ್ಮ ಬ್ಯಾಂಕ್ ಖಾತೆಗೆ ಸರ್ಕಾರ ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಕ್ಯಾನ್ಸಲ್ ಮಾಡುತ್ತೆ.
ಅದೇ ರೀತಿ ಎರಡನೆಯ ನಿಯಮ ಏನೆಂದರೆ, ಸಾಕಷ್ಟು ಫಲಾನುಭವಿಗಳು ಕಳೆದ 3 ತಿಂಗಳಿನಿಂದ ಸರ್ಕಾರದಿಂದ ಬರ್ತಾ ಇರುವಂಥ ಒಂದು ರೇಷನ್ ಏನಿದೆ, ಉಚಿತ ಅಕ್ಕಿ ಏನಿದೆ, ಆ ಒಂದು ರೇಷನ್ ಪಡ್ಕೋತಾ ಇಲ್ಲ. ಒಂದು ವೇಳೆ ಕಳೆದ 3 ತಿಂಗಳಿಂದ ನೀವು ರೇಷನ್ ಪಡ್ಕೊಂಡಿಲ್ಲ ಅಂದರೆ ಸರ್ಕಾರ ನಿಮ್ಮ ಬಳಿ ಇರುವಂಥ ಒಂದು ರೇಷನ್ ಕಾರ್ಡ್ ಏನುತ್ತೆ ಕ್ಯಾನ್ಸಲ್ ಮಾಡುತ್ತೆ ಸ್ನೇಹಿತರೆ. ಹೌದು. ಮತ್ತೆ ಮೂರನೆಯ ಒಂದು ನಿಯಮ ಬಂದು, ನಿಮ್ಮ ಬಳಿ ಇರುವಂತಹ ಒಂದು ಆಧಾರ್ ಕಾರ್ಡ್ ಏನಿದೆ, ಆ ಒಂದು ಆಧಾರ್ ಕಾರ್ಡ್ ಕಳೆದ 15 ವರ್ಷಗಳಲ್ಲಿ ನೀವು ಯಾವುದೇ ರೀತಿಯ ಒಂದು ತಿದ್ದುಪಡಿ ಮಾಡಿಸಿಲ್ಲ ಅಂದರೆ ನಿಮ್ಮ ಬ್ಯಾಂಕ್ ಖಾತೆಗೆ ಸರ್ಕಾರ ಗೃಹಲಕ್ಷ್ಮಿಯ ಯೋಜನೆಯ ಹಣವನ್ನು ಕ್ಯಾನ್ಸಲ್ ಮಾಡುತ್ತೆ. ಏಕೆಂದರೆ ಸರ್ಕಾರದಿಂದ ಬಂದಿರುವಂತಹ ಒಂದು ಆದೇಶದ ಪ್ರಕಾರ ಪ್ರತಿಯೊಂದು ಫಲಾನುಭವಿಗಳು ಕಳೆದ 15 ವರ್ಷಗಳಲ್ಲಿ ಯಾವುದೇ ರೀತಿಯ ಒಂದು ತಿದ್ದುಪಡಿ ನಿಮ್ಮ ಆಧಾರ್ ಕಾರ್ಡ್ಗೆ ನೀವು ಮಾಡಿಸಿಲ್ಲ ಅಂದರೆ ಕಡ್ಡಾಯವಾಗಿ ಆದಷ್ಟು ಬೇಗ ನಿಮ್ಮ ಆಧಾರ್ ಕಾರ್ಡ್ಗೆ ತಿದ್ದುಪಡಿಸಿಯನ್ನು ಮಾಡಿಸಿ. ಹೌದು ಸ್ನೇಹಿತರೆ, ಇನ್ನು ನಾಲ್ಕನೆಯ ಒಂದು ನಿಯಮ ಬಂದು, ನಿಮ್ಮ ಕುಟುಂಬದ ಒಂದು ವಾರ್ಷಿಕ ಆದಾಯ 7 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಒಂದು ವೇಳೆ ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ 7 ಲಕ್ಷಕ್ಕಿಂತ ಜಾಸ್ತಿ ಇದ್ದರೆ ನಿಮ್ಮ ಬ್ಯಾಂಕ್ ಖಾತೆಗೆ ಏನಿದೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ರೊಕ್ಕ ಬರೋದನ್ನು ಕ್ಯಾನ್ಸಲ್ ಮಾಡಲಾಗುತ್ತೆ. ಅದೇ ರೀತಿ ಐದನೆಯ ಒಂದು ನಿಯಮ ಬಂದು, ಕುಟುಂಬದ ಸದಸ್ಯರು ಅಥವಾ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳು ಯಾರು ಕೂಡ ಸರ್ಕಾರಿ ನೌಕರರಾಗಿ ಕಾರ್ಯನಿರ್ವಹಿಸುತ್ತಾ ಇರಬಾರ್ದು. ಒಂದು ವೇಳೆ ನಿಮ್ಮ ಕುಟುಂಬದಲ್ಲಿ ಯಾರೇ ಆಗಿದ್ರೂ ಸರ್ಕಾರಿ ನೌಕರರಿಗೆ ಕಾರ್ಯನಿರ್ವಹಿಸುತ್ತಾ ಇದ್ದರೆ ಬ್ಯಾಂಕ್ ಖಾತೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಕ್ಯಾನ್ಸಲ್ ಆಗುತ್ತೆ. ಈ 5 ನಿಯಮಗಳ ಆಧಾರದ ಮೇಲೆ ಪ್ರತಿಯೊಂದು ಫಲಾನುಭವಿಗಳಿಗೆ ಸರ್ಕಾರ ಹಣ ಜಮಾ ಮಾಡ್ತಾ ಇದೆ. ಒಂದು ವೇಳೆ ನೀವು ಕೂಡ ಈ 5 ನಿಯಮ ಪಾಲಿಸಿಲ್ಲ ಅಂದರೆ ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಹಣದಿಂದ ವಂಚಿತರಾಗಬೇಕಾಗುತ್ತೆ. ನೋಡಿ ವೀಕ್ಷಕರೇ, ಸರ್ಕಾರದಿಂದ ಈಗಾಗಲೇ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ 4000 ಹಣ ಜಮಾ ಮಾಡಿದ್ದು, ಪ್ರತಿಯೊಂದು ಫಲಾನುಭವಿಗಳಿಗೆ ಆದಷ್ಟು ಬೇಗ ಈ ಒಂದು 4000 ಹಣ ಜಮಾ ಆಗುತ್ತೆ. ದಯವಿಟ್ಟು ಕೆಲವೇ ದಿನಗಳ ಕಾಲ ವೇಟ್ ಮಾಡಿ ಅಂತಾನು ಹೇಳ್ತಾ ಇದ್ದು, ಸರ್ಕಾರದಿಂದ ಬಂದಿರುವಂತಹ ಈ ಒಂದು ಮಾಹಿತಿ ಆಗಿದೆ. ನಾನು ಕೊಟ್ಟಿರುವಂಥ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಪ್ರತಿಯೊಬ್ಬರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಂದೆಡೆಯಲ್ಲಿ ಇವರೆಲ್ಲರ ರೇಷನ್ ಕಾರ್ಡ್ಗಳನ್ನು ಬಂದ್ ಮಾಡಲಾಗುತ್ತೆ. ಹೌದು ಸ್ನೇಹಿತರೆ, BPL card ಇದ್ದಿದ್ದು APL card ಆಗಿ ಕನ್ವರ್ಟ್ ಆಗಿದೆ. ಈ ತಿಂಗಳು ಮಾತ್ರ ಸಿಗುತ್ತೆ ಅನ್ನಭಾಗ್ಯ ಅಕ್ಕಿ, ಮುಂದಿನ ತಿಂಗಳಿನಿಂದ ನಿಮಗೆ ಅಕ್ಕಿ ಸಿಗೋದಿಲ್ಲ ಅಂತ ನ್ಯಾಯಬೆಲೆ ಅಂಗಡಿಗಳಲ್ಲಿ ಹೇಳಿ ಕಳಿಸ್ತಾ ಇದ್ದಾರೆ ಅನ್ನರಿಗೆ. ಹೀಗಾಗಿ ಎಲ್ಲ BPL ಕಾರ್ಡ್ದಾರರಿಗೂ ಕೂಡ ಈ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್. ಹೊಸ ನಿಯಮದ ಬಗ್ಗೆನೂ ಕೂಡ ನೋಡೋಣ ಸ್ನೇಹಿತರೆ. ಹೌದು ವೀಕ್ಷಕರೇ, ಅನ್ನಭಾಗ್ಯ ಫಲಾನುಭವಿಗಳಿಗೆ ಶಾಕ್ ಅಂತಾನೆ ಹೇಳ್ಬೋದು. ಈಗಾಗಲೇ ನಿಮಗೆಲ್ಲ ಗೊತ್ತಿರುವ ಹಾಗೆ ಅನರ್ಹ ಪಡಿತರ ಚೀಟಿಗಳ ವಿರುದ್ಧ ಸರ್ಕಾರ ಸಮರ ಸಾರಿದ್ದು, ಈಗಾಗಲೇ ಇನ್ನು 2-3 ತಿಂಗಳಲ್ಲಿ 5 ಲಕ್ಷಕ್ಕೂ ಹೆಚ್ಚು ಫಲಾನುಭವಿಗಳು ಅನ್ನಭಾಗ್ಯ ಯೋಜನೆಯಿಂದ ಹೊರಗುಳಿಯಲಿದ್ದಾರೆ. ಅಂದರೆ ಈಗಾಗಲೇ ನ್ಯಾಯಬೆಲೆ ಅಂಗಡಿಗಳಲ್ಲಿಯೂ ಕೂಡ ಅವರು ರೇಷನ್ ತರಲು ಹೋದಾಗ ರೇಷನ್ ಅಂಗಡಿ ಮಾಲೀಕರು ಹಾಗೆ ನ್ಯಾಯಬೆಲೆ ಅಂಗಡಿ ಮಾಲೀಕರು ಅವರಿಗೆ ಮೊದಲೇ ಮುಂಚಿತವಾಗಿ ಹೇಳ್ತಾ ಇದ್ದಾರೆ, ನಿಮ್ಮ ಕಾರ್ಡು ರದ್ದಾಗುತ್ತೆ ಅಂತ. ಏಕೆಂದರೆ ನಿಮ್ಮ ಕಾರ್ಡಲ್ಲಿ ಒಬ್ಬರು ಸದಸ್ಯರು ಇನ್ಕಮ್ ಲಿಮಿಟ್ ರೀಚ್ ಆಗಿದ್ದಾರೆ ಅಂದರೆ ನಿಮ್ಮ ಒಂದು ಕಾರ್ಡಲ್ಲಿ 5-6 ಜನರು ಇದ್ದಾರೆ, ಅದರಲ್ಲಿ ಯಾರಾದರೂ ಒಬ್ಬರು ಇನ್ಕಮ್ ಅಂದರೆ 20,000 ರೂಪಾಯಿ ಮೇಲೆ ಆದಾಯ ಹೊಂದಿದ್ದು ಅಥವಾ 7.5 ಎಕರೆಗಿಂತ ಹೆಚ್ಚು ಭೂಮಿ ಹೊಂದಿದ್ದು, ಇನ್ನು ಸ್ವಂತ ಕಾರು ಹೊಂದಿದ್ದರೂ ಕೂಡ, ಜೊತೆಗೆ GST account ಹೊಂದಿದ್ದಾರೆ, ಹಾಗೆ ಇನ್ಕಮ್ ಟ್ಯಾಕ್ಸ್ ತೆರಿಗೆ ಪಾವತಿ ಮಾಡ್ತಾ ಇದ್ದಾರೆ ಅಂದರೆ ತಂದೆ ತಾಯಿ ಮಕ್ಕಳು ಯಾರೇ ಆಗಿದ್ರೂ ಕೂಡ ಆ ಕಾರ್ಡಲ್ಲಿ ಒಬ್ಬರ ಇನ್ಕಮ್ ಏನಾದರೂ ರೂಪಾಯಿ ಮೀರಿದರೆ ಅವರಿಂದ ಆ ಒಂದು BPL card ಏನಿದೆ APL card ಆಗಿ ಕನ್ವರ್ಟ್ ಆಗುತ್ತೆ. ಹೌದು ಸ್ನೇಹಿತರೆ, ಈಗಾಗಲೇ ನಮ್ಮ ಕರ್ನಾಟಕದಲ್ಲಿ 13 ಲಕ್ಷ ಅನರ್ಹ ಪಡಿತರ ಚೀಟಿಗಳಿದ್ದು, ಅದರಲ್ಲೂ ಮೊದಲ ಹಂತದಲ್ಲಿಯೂ ಕೂಡ ಈಗ ಒಟ್ಟು 3 ಲಕ್ಷ ಕಾರ್ಡ್ಗಳನ್ನು ಸರ್ಕಾರ ರದ್ದು ಮಾಡಲು ಮುಂದಾಗಿದೆ. ವೀಕ್ಷಕರೇ, ಅದರಲ್ಲಿ ಹಂತ ಹಂತವಾಗಿ ಎಲ್ಲ ಕಾರ್ಡ್ಗಳನ್ನು ಅನರ್ಹ ಎಲ್ಲಿ ತೆಗೆದು ಹಾಕಲಾಗುತ್ತೆ. ಜೊತೆಗೆ BPL ಕಾರ್ಡ್ಗಳಿಂದ ಸುಳ್ಳು ದಾಖಲೆ ಕೊಟ್ಟು ನಕಲಿ ದಾಖಲೆ ಸೃಷ್ಟಿ ಮಾಡಿ ಬೇರೆ ರಾಜ್ಯದಿಂದ ಕರ್ನಾಟಕಕ್ಕೆ ಬಂದು BPL card ಫಲಾನುಭವಿಗಳು ಯಾರಾದರೂ ಇದ್ದರೆ ಅಂಥವರಿಗೆ ದಂಡ ಕೂಡ ಹಾಕಲು ಇಲ್ಲಿ ಸರ್ಕಾರ ಏನಿದೆ, ಯಾರಾದರೂ ಸುಳ್ಳು ದಾಖಲೆ ಕೊಟ್ಟು BPL ಪಡಿತರ ಚೀಟಿ ಲಾಭ ಪಡೆದುಕೊಂಡಿದ್ರೆ ಅಂಥವರಿಗೆ ಇಷ್ಟು ವರ್ಷ ಅವರು ಪಡೆದುಕೊಂಡಿರುವ ಪಡಿತರವನ್ನು ಮುಕ್ತ ಮಾರುಕಟ್ಟೆಯಲ್ಲಿ ಲೆಕ್ಕ ಹಾಕಿ ಜೊತೆಗೆ ಆ ಒಂದು ಹಣವನ್ನು ಕೂಡ ವಸೂಲಿ ಮಾಡಲು ಸರ್ಕಾರ ಏನಿದೆ ಇವಾಗ ಚಿಂತನೆ ಕೂಡ ನಡೆಸಿದೆ. ಹೌದು ಸ್ನೇಹಿತರೆ, ಅಧಿಕೃತವಾಗಿ ಒಂದು ಘೋಷಣೆ ಮಾತ್ರ ಇಲ್ಲಿ ಬಾಕಿ ಇರುವಂಥದ್ದು. ವೀಕ್ಷಕರೇ, ಇನ್ನು ತುಂಬಾ ಜನರಿಗೆ ಈಗಾಗಲೇ ನ್ಯಾಯಬೆಲೆ ಅಂಗಡಿಗಳಲ್ಲಿ ನೋಟಿಸ್ ಕೂಡ ಹಾಕಲಾಗಿದೆ. ಅನರ್ಹ ಪಟ್ಟಿಯಲ್ಲೂ ಕೂಡ ರಿಲೀಸ್ ಮಾಡಲಾಗಿದೆ. ಮುಂದಿನ ತಿಂಗಳಿನಿಂದ ನಿಮಗೆ ರೇಷನ್ ಕಾರ್ಡ್ ಸಿಗಲ್ಲ, ನಿಮ್ಮ ಕಾರ್ಡ್ ರದ್ದಾಗಬಹುದು ಅಂತಲೂ ಕೂಡ ನ್ಯಾಯಬೆಲೆ ಅಂಗಡಿಗಳಲ್ಲಿ ನ್ಯಾಯಬೆಲೆ ಅಂಗಡಿ ಮಾಲೀಕರು ರೇಷನ್ ಪಡೆಯಲು ಬಂದ ಫಲಾನುಭವಿಗಳಿಗೆ ಹೇಳ್ತಾ ಇದ್ದಾರೆ. ಎದಕ್ಕಂದ್ರೆ ಅಂತ ಕೇಳಿದಾಗ ಸರ್ಕಾರ ಈ ಥರ ರೂಲ್ಸ್ ಇದೆ, ಈ ರೂಲ್ಸ್ ನಿಮ್ಮ ಕಾರ್ಡಲ್ಲಿ ಇರುವ ಫಲಾನುಭವಿಗಳು ಬ್ರೇಕ್ ಮಾಡಿದ್ದಾರೆ, ಸೊ ನಿಮ್ಮ ಕಾರ್ಡ್ BPL ಇದ್ದಿದ್ದು APL card ಆಗಿ ಕನ್ವರ್ಟ್ ಆಗುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಈ ಥರ ಸುದ್ದಿಗಳು ಈಗಾಗಲೇ ಬಂದಿದ್ದು, ಇದು ಎಲ್ಲ ನಿಮಗೂ ಕೂಡ ಬಂದಿದ್ರೆ ಬೇಗನೆ ಕಮೆಂಟಲ್ಲಿ ತಿಳಿಸಿ. ಇನ್ನು ಕೊನೆಯದಾಗಿ ದೀಪಾವಳಿ ಬಳಿಕ ಚಿನ್ನ ಹಾಗೂ ಬೆಳ್ಳಿಯ ಬೆಲೆಯಲ್ಲಿ ಭಾರಿ ಇಳಿಕೆ ಆಗುತ್ತೆ ಅನ್ನುವಂತಹ ಒಂದಷ್ಟು ಲೆಕ್ಕಾಚಾರ ಚರ್ಚೆ ಶುರುವಾಗ್ತಾ ಇದೆ. ಹೌದು, ಇವತ್ತು 10 ಗ್ರಾಂ ಚಿನ್ನದ ದರದಲ್ಲಿ 2400 ರೂಪಾಯಿ ಕುಸಿತ ಆಗಿದೆ. ಪ್ರಸ್ತುತ 10 ಗ್ರಾಂ ಬಂಗಾರದ ಬೆಲೆ 1,28,00,000. ಹೌದು ಸ್ನೇಹಿತರೆ, 1,28,000 ಇರುವಂಥದ್ದು. ಇನ್ನು ಬೆಳ್ಳಿ ಬೆಲೆಯಲ್ಲೂ ಕೂಡ ಇಳಿಕೆ ದಾಖಲಾಗಿದೆ. ಇವತ್ತು ಕೆಜಿ ಬೆಳ್ಳಿ ದರದಲ್ಲಿ 7,500 ರೂಪಾಯಿ ಕುಸಿತ ಕಂಡಿದೆ. ಪ್ರಸ್ತುತ ಕೆಜಿಗೆ 1 ಕೆಜಿ ಬೆಳ್ಳಿಗೆ 1,50,535 ರೂಪಾಯಿ ನೀವು ಕೊಡಬೇಕು. ಅಷ್ಟು ಕೊಟ್ಟು ಖರೀದಿ ಮಾಡಬೇಕು. ಅಂದರೆ ಈಗ ಕುಸಿತವನ್ನು ಕಂಡಿದೆ. ನೀವೇನು ಒಂದು ವಾರ ಅಥವಾ ಒಂದು 8-10 ದಿನಗಳಲ್ಲಿ ಗಮನಿಸ್ತಾ ಇದ್ದೀರಾ, ಚಿನ್ನ ಹಾಗೂ ಬೆಳ್ಳಿ ದರದಲ್ಲಿ ಏರಿಕೆನೆ ಕಂಡು ಬರ್ತಾ ಇತ್ತು. ಒಂದು ದಿನಕ್ಕೆ 22,000 ರೂಪಾಯಿ ಎಲ್ಲ ಏರಿಕೆ ಆಗ್ತಾ ಇತ್ತು. ಆದರೆ ಈಗ ದೀಪಾವಳಿ ನಂತರ ಬೆಳ್ಳಿ ಹಾಗೂ ಚಿನ್ನದ ದರದಲ್ಲಿ ಕುಸಿತ ಆಗಬಹುದು ಅಂತ. ಹೌದು ಸ್ನೇಹಿತರೆ, ಸದ್ಯಕ್ಕೆ ಇವತ್ತು ಕೂಡ ನೀವು ಗಮನಿಸ್ತಾ ಇದ್ದೀರಾ, 1 ಕೆಜಿ ಬೆಳ್ಳಿಯಲ್ಲಿ 7,500 ರೂಪಾಯಿ ಕುಸಿತ ಕಂಡಿದೆ. ಹೌದು, ಅದೇ ರೀತಿಯಾಗಿ ಬಂಗಾರದ ಬೆಲೆಯಲ್ಲೂ ಕೂಡ 10 ಗ್ರಾಂ ಚಿನ್ನದ ದರದಲ್ಲಿ ನಿಮಗೆ 2,400 ರೂಪಾಯಿ ಕಡಿಮೆ ಆಗಿದೆ. ಅಂದರೆ ಈ ಒಂದು ವಾರಕ್ಕೆ ನಾವು ಕಂಪೇರ್ ಮಾಡಿದರೆ ಇವತ್ತು ಬೆಟರ್ ಅಂತಾನೆ ಹೇಳ್ಬೋದು. ನಾಳೆನೂ ಕೂಡ ಕಮ್ಮಿ ಆಗಬಹುದು, ಮುಂದಿನ ದಿನಗಳಲ್ಲೂ ಕೂಡ ಕಮ್ಮಿ ಆಗ್ಬೋದು ಅನ್ನುವಂಥ ಒಂದು ಲೆಕ್ಕಾಚಾರ. ಅದೇನೆಲ್ಲ ಕಾದು ನೋಡಬೇಕಾಗಿದೆ. ಬಟ್ ಇವತ್ತು ಇಷ್ಟು ದರ ಕಡಿಮೆ ಆಗಿದೆ, ನೀವು ಗಮನಿಸಬಹುದು. ಇಷ್ಟು ಒಂದು 8 ದಿನದಿಂದ ಬೆಲೆ ಏರಿಕೆನೇ ಆಗ್ತಾ ಇದೆ, ಇವಾಗ ಇಳಿಕೆಯೂ ಕೂಡ ಆಗ್ತಾ ಇದೆ ಸ್ನೇಹಿತರೆ.